Vijayalakshmi ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಯಾಕೆಂದ್ರೆ DBoss ಅವರು ಇದೀಗ ವಿದೇಶಕ್ಕೆ ತೆರಳುತ್ತಾ ಇದ್ದಾರೆ ಡೆವಿಲ್ ಸಿನಿಮಾ ಚಿತ್ರೀಕರಣಕ್ಕಾಗಿ. ಹೌದು, ಡೆವಿಲ್ ಸಿನಿಮಾದ ವಿದೇಶದ ಒಂದು ಚಿತ್ರೀಕರಣದ ಪೋರ್ಷನ್ ಬಾಕಿ ಇದ್ದು ಸುಮಾರು ಒಂದು ವಾರಗಳ ಕಾಲ ಶೂಟಿಂಗ್ ಫಾರಿನ್ ಅಲ್ಲಿ ನಡೆಯುತ್ತೆ. ಅದಕ್ಕಾಗಿ ಕೋರ್ಟ್ ಅಲ್ಲಿ ಮನವಿಯನ್ನು ಸಹ ಸಲ್ಲಿಸಿರ್ತಾರೆ. ಕೋರ್ಟ್ ಅನುಮತಿ ಮೇರೆಗೆ ಷರತ್ತುಬದ್ಧವಾದಂತಹ ಒಂದು ಅನುಮತಿಯನ್ನ ಕೊಟ್ಟಿರ್ತಾರೆ. ಸೊ ಹೀಗಾಗಿ DBoss ಅವರು ಕೂಡ ಫಾರಿನ್ಗೆ ಹೊರಟಿದ್ದಾರೆ. ವಿಜಯಲಕ್ಷ್ಮಿ ಅವರಿಗೆ ಬಹಳಷ್ಟು ಖುಷಿ ಇದೆ. ಸೊ ಸಾಕಷ್ಟು ನೋಡಿರ್ಬೋದು ಫೋಟೋಸ್ಗಳಾಗಿರ್ಬೋದು, ವಿಡಿಯೋಸ್ಗಳು. ತುಂಬಾ ಸಮಯವನ್ನ ಹೆಚ್ಚಾಗಿ ಫಾರ್ಮ್ ಹೌಸ್ ನಲ್ಲಿ ಪ್ರಾಣಿಗಳ ಜೊತೆ ಎಸ್ಪೆಷಲಿ ಕಳೀತಾ ಇದ್ದಾರೆ ವಿಜಯಲಕ್ಷ್ಮಿ ಅವರು. ಕುದುರೆಗಳಾಗಿರ್ಬೋದು, ಅಲ್ಲಿರುವಂತಹ ಹಸುಗಳು, ಮೇಕೆ, ಆಡು, ಸೊ ಈ ರೀತಿ ಕಂಪ್ಲೀಟ್ ಆಗಿ ಒಂದು ಪ್ರಾಣಿಗಳ ಜೊತೆನೆ ಅವರು ತುಂಬಾನೇ ಬೆರೆಯುತ್ತಿದ್ದಾರೆ. DBoss ಅವರು ಕೂಡ ಅಷ್ಟೇ ಹೆಚ್ಚಾಗಿ ಬೆಂಗಳೂರು ಶೂಟಿಂಗ್ ಇಲ್ಲವಾದ್ರೆ ಕಂಪ್ಲೀಟ್ ಆಗಿ ಫಾರ್ಮ್ ಹೌಸ್ ನಲ್ಲಿ ಇರಕ್ಕೆ ಇಷ್ಟ ಪಡ್ತಾರೆ. ಸೊ ಅವರ ಒಂದು ಫ್ರೆಂಡ್ಸ್ ಗಳ ಜೊತೆ, ಫ್ಯಾಮಿಲಿಯ ಜೊತೆ, ಮತ್ತೆ ಹೆಚ್ಚಾಗಿ ಮಗನ ಜೊತೆ ಕೂಡ ಸಮಯವನ್ನ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ DBoss ಅವರು ಈಗ ಕಂಪ್ಲೀಟ್ ಆಗಿ ಚಿತ್ರೀಕರಣದಲ್ಲೇ ತೊಡಗಿಸ್ಕೊಂಡಿದ್ದಾರೆ. ಕಂಪ್ಲೀಟ್ ಅಂದ್ರೆ ಈಗ ಜನತೆಗೆ ಏನ್ ಸಿನಿಮಾ ಬರ್ಬೇಕಿದೆ, ಡೆವಿಲ್ ತಡವಾಗಿದೆಯಲ್ಲ, ಸೊ ಹೀಗಾಗಿ ಆ ಒಂದು ಸಿನಿಮಾ ರಿಲೀಸ್ ಆಗುವ ತನಕ ಶ್ರದ್ಧೆಯಿಂದ DBoss ಅವರು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾರೆ. ಡೆವಿಲ್ ಸಿನಿಮಾ ಈಗಾಗಲೇ ರಿಲೀಸ್ ಆಗ್ಬೇಕಾಗಿತ್ತು, ಬಟ್ ಗೊತ್ತಿದೆ ಎಲ್ರಿಗೂ ಕೂಡ ಏನೇನ್ ಆಯ್ತು ಬೆಳವಣಿಗೆಗಳು ಅಂತ. ಬಹುಶಃ ಈ ವರ್ಷದ ಒಳಗೆ ದೀಪಾವಳಿಗೆನೆ ತರೋಕೆನೆ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಮೊದಲ ಹಂತದ ಡಬ್ಬಿಂಗ್ ಕೆಲಸಗಳು ಕೂಡ ಪೂರ್ತಿಗೊಂಡಿದೆ. ಇನ್ನೇನಿದ್ರು ಒಂದು ಸಾಂಗ್ ಶೂಟ್ ಬಾಕಿ ಇದೆ. ಸೊ ಎಲ್ಲವೂ ಕೂಡ ಮುಗಿಸ್ಕೊಂಡು ಹೋಗ್ತಾರೆ. Darshan, DBoss Darshan ಅವರಂತೂ ತುಂಬಾ ಸೂಪರ್ ಆಗಿ ಒಂದು ಸಿನಿಮಾದಲ್ಲಿ ಮಿಂಚ್ತಾರೆ. ಮತ್ತೆ next level blockbuster hit ಆಗೋದು ಗ್ಯಾರಂಟಿ. ನೀವು ಕೂಡ ನೋಡ್ತೀರಾ. ವಿಜಯಲಕ್ಷ್ಮಿ ಅವರು ಕೂಡ ಅಷ್ಟೇ ಬಹಳಷ್ಟು ಕಾತುರದಿಂದ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದಾರೆ ಒಂದು ಸಿನಿಮಾವನ್ನ ತೆರೆಯಲ್ಲಿ ನೋಡಲು. ಮತ್ತೆ ಅಭಿಮಾನಿಗಳ ಜೊತೆ ಪ್ರಮುಖವಾಗಿ ನೋಡ್ಬೇಕು ಅಂತ ಅವ್ರಿಗೂ ಕೂಡ ಬಹಳಷ್ಟು ಕುತೂಹಲ ಮತ್ತೆ ಎಕ್ಸೈಟೆಡ್ ಕೂಡ.